ಸ್ನೇಹಿತರೆ, ಒಂದು ಮ್ಯಾಜಿಕ್ ಶಕ್ತಿ ಇರುವಂತ ಕ್ರಯಾನಿಂದ ನೀವು ಯಾವ್ದಾದ್ರು ಒಂದು ಚಿತ್ರ ಬಿಡಿಸಿದ್ರೆ ಆ ಚಿತ್ರದಲ್ಲಿರುವಂತ ವಸ್ತು ಕಣ್ಮುಂದೆ ಹಾಗೆ ಪ್ರತ್ಯಕ್ಷ ಆದ್ರೆ ಹೇಗಿರುತ್ತೆ ನೀವೇ ಯೋಚನೆ ಮಾಡಿ. ಅದೇ ರೀತಿ ಇರುವಂತ ಒಂದು ಫ್ಯಾಂಟಸಿ ಕಾಮಿಡಿ ಮೂವಿನ ನಾವಿವಾಗ ನೋಡೋಣ. ನಿಮ್ಗೆಲ್ಲ ಯಾವಾಗ್ಲೂ ಥ್ರಿಲ್ಲಿಂಗ್ ಆಕ್ಷನ್ ಮೂವಿನ ನೋಡಿ ತುಂಬಾನೇ ಬೋರ್ ಆಗಿರ್ಬೋದು. ಅದರಿಂದ ನಿಮ್ಗೆಲ್ಲ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ಲಿ ಅಂತ ಈ ಕಾಮಿಡಿ ಮೂವಿನ ಮಾಡಿದೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಅಂದಾಗೆ ನಾವಿವಾಗ ನೋಡ್ತಿರುವ movie name Harold and the purple crayon ಅಂತ. ಈ ಮೂವಿ ತುಂಬಾನೇ ಕಾಮಿಡಿ ಮತ್ತೆ ಥ್ರಿಲ್ಲಿಂಗ್ ಆಗಿರುತ್ತೆ. ಅದರಿಂದ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಮೂವಿ ಕಡೆ ಹೋಗೋಣ. ಈ ಕತೆ ಶುರುವಾದಾಗ Harold ಅನ್ನೋ ಒಂದು ಮಗುವಿನ ಕಾರ್ಟೂನ್ ಆನಿಮೇಷನ್ ಅನ್ನ ತೋರಿಸ್ತಾರೆ. ಆ ಮಗು ಒಂದು ಪರ್ಪಲ್ ಕ್ರಯಾನ್ ಇಂದ ಅಡ್ವೆಂಚರ್ ಗೇಮ್ ನ ಡ್ರಾಯಿಂಗ್ ಮಾಡಿ ಅದರಿಂದ ತುಂಬಾನೇ ಅಪಾಯನ ಫೇಸ್ ಮಾಡ್ತಾ ಇರುತ್ತೆ. ಹಾಗೆ ತುಂಬಾ ಬುದ್ಧಿವಂತಿಕೆಯಿಂದ ಆ ಅಪಾಯದಿಂದ ಬಚಾವ್ ಕೂಡ ಆಗ್ತಾ ಇರುತ್ತೆ. ಆ ಮಗು ಕೈಯಲ್ಲಿರುವ ಕ್ರಯಾನ್ಗೆ ಒಂದು ಜಾದು ಶಕ್ತಿ ಇರುತ್ತೆ. ಆ ಶಕ್ತಿ ಏನಂದ್ರೆ ಆ ಕ್ರಯಾನ್ ಇಂದ ಮಗು ಏನನ್ನಾದ್ರೂ ಡ್ರಾಯಿಂಗ್ ಮಾಡಿದ್ರೆ ಅದು ಹಾಗೆ ಕಣ್ಮುಂದೆ ಪ್ರತ್ಯಕ್ಷ ಆಗ್ತಾ ಇರುತ್ತೆ. ಈಗಿರ್ಬೇಕಾದ್ರೆ ಆ ಮಗು ಅದ್ರ ಜೊತೆ ಆಟ ಆಡೋದಕ್ಕೆ ಅಂತ ಮೂಸ್ ಮತ್ತೆ ಪರ್ಕ್ಯುಪಿನ್ ನ ಡ್ರಾಯಿಂಗ್ ಮಾಡಿ ಅವುಗಳ ಜೊತೆ ಆಟ ಆಡ್ತಾ ಇರುತ್ತೆ. ಅಲ್ಲಿಗೆ ಈ ಕತೆ ಎಂಡ್ ಆಗುತ್ತೆ. ನೀವೆಲ್ಲ ಇವಾಗ ಇದೇನಪ್ಪ ಇದ್ಯಾವ್ದಾದ್ರು ಕಾರ್ಟೂನ್ ಮೂವಿನ ಅಂತ ಅನ್ಕೊಳ್ಬಹುದು. ಆದ್ರೆ ಸ್ನೇಹಿತರೆ, ನಿಜವಾದ ಕತೆ ಇವಾಗ ಸ್ಟಾರ್ಟ್ ಆಗುತ್ತೆ. Harold ಇವಾಗ ದೊಡ್ಡವನಾಗಿದ್ದಾನೆ. ಅವನು ಅವನ ಸ್ನೇಹಿತರ ಜೊತೆ ತುಂಬಾ ಖುಷಿಯಿಂದ ಆಟ ಆಡ್ತಾ ಇರ್ತಾನೆ. ಒಂದಿನ Harold ಒಂದು ಡೌಟ್ ಬರುತ್ತೆ. ಅದೇನಂದ್ರೆ ಮೂಸ್ ಮತ್ತೆ ಪರ್ಕ್ಯುಪಿನ್ ನ ನಾನ್ ಕ್ರಿಯೇಟ್ ಮಾಡ್ದೆ, ಆದ್ರೆ ನನ್ನನ್ನು ಕ್ರಿಯೇಟ್ ಮಾಡಿದ್ದು ಯಾರು ಅಂತ. ಅವಾಗ ಅವನಿಗೆ ಗೊತ್ತಾಗುತ್ತೆ ಅವನನ್ನ ಕ್ರಿಯೇಟ್ ಮಾಡಿದ್ದು ನಿಜವಾದ ಪ್ರಪಂಚದಲ್ಲಿರುವಂತ ಒಬ್ಬ ವಯಸ್ಸಾದ ಮುದ್ಕ ಅಂತ. ಆದ್ರೆ ಅವನು ಹೇಗಿದ್ದಾನೆ, ಅವನ ಹೆಸರೇನು ಅನ್ನೋದು Harold ಗೊತ್ತಿರೋದಿಲ್ಲ. ಅದರಿಂದ ಅವನು ಆ ಓಲ್ಡ್ ಮ್ಯಾನ್ ನ ಮೀಟ್ ಮಾಡ್ಬೇಕು ಅಂತ ಅವನ ಹತ್ರ ಇದ್ದ ಕ್ರಯಾನ್ ಸಹಾಯದಿಂದ ರಿಯಲ್ ವರ್ಲ್ಡ್ ಗೆ ಬರೋದಕ್ಕೆ ಅಂತ ಒಂದು ಡೋರ್ ಅನ್ನ ಡ್ರಾಯಿಂಗ್ ಮಾಡಿ ಅದಕ್ಕೆ ರಿಯಲ್ ವರ್ಲ್ಡ್ ಅಂತ ಹೆಸರಿಡ್ತಾನೆ. ನಂತರ ಅವನು ಆ ಡೋರ್ ಅನ್ನ ಓಪನ್ ಮಾಡಿದ್ರೆ ನಿಜವಾಗ್ಲೂ ರಿಯಲ್ ವರ್ಲ್ಡ್ ಗೆ ಹೋಗೋದಕ್ಕೆ ದಾರಿ ಇರುತ್ತೆ. ಅದನ್ನ ನೋಡಿದ Harold ತುಂಬಾ ಎಕ್ಸೈಟ್ಮೆಂಟ್ ಇಂದ ರಿಯಲ್ ವರ್ಲ್ಡ್ ಗೆ ಎಂಟ್ರಿ ಕೊಡ್ತಾನೆ. Harold ಹೋಗಿದ್ ನೋಡಿ ಪರ್ಕಿಪಿನ್ ಕೂಡ ನಾವು ನಿಜವಾದ ಪ್ರಪಂಚಕ್ಕೆ ಹೋಗೋಣ ಅಂತ ಹೇಳಿ ಮೂಸ್ಗೆ ಒಂದೇಟ್ ಹೊಡೆಯುತ್ತೆ. ಅದರಿಂದ ಮೂಸ್ ಕೂಡ ರಿಯಲ್ ವರ್ಲ್ಡ್ ಗೆ ಬರ್ತಾನೆ. ಆದ್ರೆ ಮೂಸ್ ರಿಯಲ್ ಪ್ರಪಂಚಕ್ಕೆ ಬಂದಾಗ ಅದು ಒಂದು ಮನುಷ್ಯನಾಗಿ ಕನ್ವರ್ಟ್ ಆಗಿರುತ್ತೆ. ಅದು ಅದರ ಮುಖನ ಕನ್ನಡಿಲಿ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾ ಇರುತ್ತೆ. ಈ ಕಡೆ ಪರ್ಕ್ಯುಪಿನ್ ಮಾತ್ರ ಇನ್ನೂ ಡ್ರಾಯಿಂಗ್ ಪ್ರಪಂಚದಲ್ಲೇ ಇರುತ್ತೆ. ಯಾಕಂದ್ರೆ ಅದಕ್ಕೆ ರಿಯಲ್ ಪ್ರಪಂಚದ ಡೋರ್ ಲಾಕ್ ಕೈಗೆ ಸಿಗ್ತಾ ಇರೋದಿಲ್ಲ. Harold ರಿಯಲ್ ಪ್ರಪಂಚದಲ್ಲಿ ಒಂದು ಪಾರ್ಕ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಬ್ಬ ಓಲ್ಡ್ ಮ್ಯಾನ್ ನ ನೋಡಿ ಅವನೇ Harold ನ ಕ್ರಿಯೇಟ್ ಮಾಡಿರ್ಬೋದು ಅಂತ ತಿಳ್ಕೊಂಡು ಜೋರಾಗಿ ಓಲ್ಡ್ ಮ್ಯಾನ್ ಅಂತ ಕೂಗ್ತಾ ಓಡೋಗ್ತಾ ಇರ್ತಾನೆ. ಅವನನ್ನ ನೋಡಿದ ಮೂಸ್ಗೆ ಅವನೇ Harold ಅಂತ ಗೊತ್ತಾಗುತ್ತೆ. ಅದು ಹೇಗಂದ್ರೆ ಓಲ್ಡ್ ಮ್ಯಾನ್ ನ ಹುಡ್ಕೋದಕ್ಕೆ ಅಂತಾನೆ Harold ರಿಯಲ್ ವರ್ಲ್ಡ್ ಗೆ ಬಂದಿರ್ತಾನೆ. ಅದರಿಂದ ಮೂಸ್ Harold ಹತ್ರ ಬಂದು ನಾನು ಮೂಸ್ ಅಂತ ಹೇಳ್ತಾನೆ. ಅವನನ್ನ ನೋಡಿ Harold ತುಂಬಾನೇ ಖುಷಿ ಆಗುತ್ತೆ. ಜೊತೆಗೆ ಒಬ್ಬ ಗೆಳೆಯ ಸಿಗ್ತಾ ಅಂತ. ಅವರಿಬ್ರು Harold ನ ಕ್ರಿಯೇಟ್ ಮಾಡಿದ್ದು ಆ ಪಾರ್ಕ್ ನಲ್ಲಿ ಕೂತಿರುವ ಓಲ್ಡ್ ಮ್ಯಾನ್ ಅಂತ ತಿಳ್ಕೊಂಡು ತುಂಬಾ ಎಕ್ಸೈಟ್ಮೆಂಟ್ ಇಂದ ಆ ಓಲ್ಡ್ ಮ್ಯಾನ್ ಹತ್ರ ಹೋದಾಗ ಆ ಓಲ್ಡ್ ಮ್ಯಾನ್ ಅವರ ಕೈಯಲ್ಲಿದ್ದ ಸ್ಟಿಕ್ ಇಂದ Harold ಕಾಲಿಗೆ ಸರಿಯಾಗಿ ತಿವಿತಾರೆ. ಅದರಿಂದ ಅವರಿಬ್ರು ನಾವು ಹುಡುಕ್ತಿರುವ ಓಲ್ಡ್ ಮ್ಯಾನ್ ಇವರಲ್ಲ ಅಂತ ಮಾತಾಡ್ಕೊಂಡು ಅಲ್ಲಿಂದ ಮೆಲ್ಲಕ್ ಜಾಗ ಖಾಲಿ ಮಾಡ್ತಾರೆ. ನಂತರ Harold ಅವನ ಹತ್ರ ಇದ್ದ ಮ್ಯಾಜಿಕ್ ಕ್ರಯಾನ್ ಇಂದ ಒಂದು ಸೈಕಲ್ ನ ಡ್ರಾಯಿಂಗ್ ಮಾಡ್ತಾನೆ. ಅವಾಗ ಅವ್ರ ಕಣ್ಮುಂದೆ ಇದ್ದಕ್ಕಿದ್ದ ಹಾಗೆ ಸೈಕಲ್ ಪ್ರತ್ಯಕ್ಷ ಆಗುತ್ತೆ. ಅದನ್ನ ಪಾರ್ಕ್ ಅಲ್ಲಿದ್ದ ಓಲ್ಡ್ ಮ್ಯಾನ್ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಡ್ರಾಯಿಂಗ್ ಪ್ರಪಂಚದಲ್ಲಿದ್ದ ಪರ್ಕ್ಯುಪಿನ್ ಹೇಗೋ ಮಾಡಿ ರಿಯಲ್ ವರ್ಲ್ಡ್ ಡೋರ್ ಅನ್ನು ಓಪನ್ ಮಾಡಿ ರಿಯಲ್ ಪ್ರಪಂಚದೊಳಗಡೆ ಬರುತ್ತೆ. ಆದ್ರೆ ಪರ್ಕ್ಯುಪಿನ್ ರಿಯಲ್ ಪ್ರಪಂಚಕ್ಕೆ ಬಂದಾಗ ಅದು ಒಂದು ಹುಡುಗಿಯಾಗಿ ಬದಲಾಗಿರುತ್ತೆ. ಅದು ಕೂಡ ಹುಡುಗಿಯಾಗಿ ಬದಲಾಗಿರೋದನ್ನ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾ ಇರುತ್ತೆ. ಇನ್ನೊಂದ್ ಕಡೆ Harold ಮತ್ತೆ ಮೋಸ್ ಸೈಕಲ್ ನಲ್ಲಿ ಆರಾಮಾಗಿ ಹೋಗ್ತಾ ಇರ್ತಾರೆ. ಆದ್ರೆ ಹಿಂದೆ ಬರ್ತಿದ್ದ ವೆಹಿಕಲ್ ಗಳಿಗೆ ಸೈಡ್ ಕೊಡ್ದಂಗೆ ಮಧ್ಯ ರೋಡ್ ನಲ್ಲಿ ರಾಜಾರೋಷವಾಗಿ ಹೋಗ್ತಾ ಇರ್ತಾರೆ. ಅದರಿಂದ ಅವ್ರ ಹಿಂದೆ ಬರ್ತಿದ್ದ ವೆಹಿಕಲ್ ಗಳೆಲ್ಲ ಜೋರಾಗಿ ಹಾರ್ನ್ ಮಾಡ್ಕೊಂಡು ಅವರಿಗೆ ಬೈಕೊಂಡು ಹೋಗ್ತಾ ಇರ್ತಾರೆ. ಅವಾಗ ನಮ್ಗೆ ಟ್ಯಾರಿನ ತೋರಿಸ್ತಾರೆ. ಅವಳು ಒಂದು ಕಾರ್ ನಲ್ಲಿ ಅವಳ ಮಗ ಮೇಲ್ನ ಸ್ಕೂಲಿಂದ ಕರ್ಕೊಂಡ್ ಬರ್ತಾ ಇರ್ತಾಳೆ. ಹಾಗೆ ಅವಳು ಫೋನ್ ನಲ್ಲಿ ಯಾರ್ ಜೊತೆನೋ ಮಾತಾಡ್ತಾ ಇರ್ತಾಳೆ. Harold ಮತ್ತೆ ಮೋಸ್ ಅವ್ರ ಹಿಂದೆ ಬರ್ತಿದ್ದ ವೆಹಿಕಲ್ ಗಳು ತುಂಬಾ ಜೋರಾಗಿ ಹಾರ್ನ್ ಮಾಡ್ತಿದ್ರಿಂದ ನಾವು ಸರಿಯಾದ ರಸ್ತೆಯಲ್ಲಿ ಹೋಗ್ತಿಲ್ಲ ಅಂತ ತಿಳ್ಕೊಂಡು ಪಕ್ಕದ ರೋಡ್ಗೆ ಬರ್ತಾರೆ. ಅದೇ ರೋಡ್ ನಲ್ಲಿ ಟ್ಯಾರಿ ಮತ್ತೆ ಮೇಲ್ ಕೂಡ ಕಾರ್ ನಲ್ಲಿ ಬರ್ತಾ ಇರ್ತಾರೆ. ಅವಾಗ Harold ಮತ್ತೆ ಮೋಸ್ ಟ್ಯಾರಿ ಕಾರಿಗೆ ಅಡ್ಡ ಬಂದಿದ್ರಿಂದ ಟ್ಯಾರಿಗೆ ಸ್ಟೈರಿಂಗ್ ಕಂಟ್ರೋಲ್ ತಪ್ಪಿ ಅವ್ರು ಹೋಗ್ತಿದ್ದ ಕಾರು ಫುಟ್ಪಾತ್ ಒಳಗಡೆ ಹೋಗುತ್ತೆ. ಅದರಿಂದ ಕಾರ್ ಟೈರು ಪಂಚರ್ ಆಗುತ್ತೆ. Harold ಮತ್ತೆ ಮೋಸ್ ಒಂದ್ ಕಡೆ ಬಿದ್ದೋಗ್ತಾರೆ. ನಂತರ ಟ್ಯಾರಿ ಕಾರಿಂದ ಕೆಳಗಡೆ ಇಳಿದು Harold ಮತ್ತೆ ಮೋಸ್ಗೆ ಸಾರಿ ಕೇಳ್ತಿರ್ಬೇಕಾದ್ರೆ ಅವಳಿಗೆ ಟೈರ್ ಪಂಚರ್ ಆಗಿರೋದು ಗೊತ್ತಾಗುತ್ತೆ. ಸರಿ ಟ್ಯಾರಿ ಟೈರ್ ನ ಚೇಂಜ್ ಮಾಡಿಸೋದಕ್ಕೆ ಅಂತ ಮೆಕ್ಯಾನಿಕ್ ಗೆ ಕಾಲ್ ಮಾಡ್ತಿರುವಾಗ Harold ಅವನ ಹತ್ರ ಇದ್ದ ಮ್ಯಾಜಿಕ್ ಡ್ರಾಯಿಂಗ್ ಇಂದ ಒಂದು ಟೈರ್ ಅನ್ನ ಡ್ರಾಯಿಂಗ್ ಮಾಡಿ ಟೈರ್ ಅನ್ನ ರೆಡಿ ಮಾಡ್ತಾನೆ. ಅದನ್ನ ನೋಡಿದ ಮೇಲ್ ತುಂಬಾ ಆಶ್ಚರ್ಯದಿಂದ ಇದನ್ನ ನೀವು ಹೇಗ್ ಮಾಡಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ Harold ಯಾರಿಗೂ ಹೇಳ್ಬೇಡ ಅಂತ ಸಿಗ್ನಲ್ ಮಾಡ್ತಾನೆ. ಆ ಟೈರ್ ನ ನೋಡಿ ಟ್ಯಾರಿ ಕೂಡ ಆಶ್ಚರ್ಯ ಪಡ್ತಾ ಇರ್ತಾಳೆ. ನಂತರ ಆ ಟೈರ್ ಅನ್ನ ಚೇಂಜ್ ಮಾಡಿ Harold ಮತ್ತೆ ಮೋಸ್ ನ ಪರಿಚಯ ಮಾಡ್ಕೋತಾಳೆ. ಈ ಕಡೆ ಪರ್ಕ್ಯೂಪಿನ್ Harold ಮತ್ತೆ ಮೋಸ್ ಇದ್ದ ಪಾರ್ಕ್ ಒಳಗಡೆ ಅವರ ಸ್ಮೆಲ್ ನ ಇಟ್ಕೊಂಡು ಬರ್ತಾ ಇರ್ತಾಳೆ. ಅಲ್ಲಿ ಅವಳು ಒಬ್ಬ ಓಲ್ಡ್ ಮ್ಯಾನ್ ನ ನೋಡ್ತಾಳೆ. ಅವರೇ Harold ನ ಕ್ರಿಯೇಟ್ ಮಾಡಿರ್ಬೋದು ಅಂತ ತಿಳ್ಕೊಂಡು ತುಂಬಾ ಖುಷಿಯಿಂದ ಆ ಓಲ್ಡ್ ಮ್ಯಾನ್ ಹತ್ರ ಹೋದಾಗ ಆ ಓಲ್ಡ್ ಮ್ಯಾನ್ ಬೇರೆ ಯಾರು ಅಲ್ಲ, ಮುಂಚೆ Harold ಮತ್ತೆ ಮೋಸ್ಗೆ ಬೈದ್ ಕಳ್ಸಿದ್ರಲ್ಲ ಅವರೇ ಅವರು. ಆ ಓಲ್ಡ್ ಮ್ಯಾನ್ ಪರ್ಕ್ಯೂಪಿನ್ ನ ನೋಡಿ ಅವಳಿಗೂ ಕೂಡ ಬೈದು ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಟ್ಯಾರಿ ಕಾರು Harold ನ ಸೈಕಲ್ ಗೆ ಗುದ್ದಿದ್ರಿಂದ ಅವರ ಸೈಕಲ್ ಹಾಳಾಗಿರುತ್ತೆ. ಅದರಿಂದ ಅವರನ್ನ ಟ್ಯಾರಿ ಕಾರ್ ನೊಳಗಡೆ ಕೂರ್ಸ್ಕೊಂಡು ನಿಮ್ಮನ್ನ ಇವಾಗ ಎಲ್ಲಿಗೆ ಡ್ರಾಪ್ ಮಾಡ್ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಹ್ಯಾರಿ ಮತ್ತೆ ಮೋಸ್ ನಾವಿವಾಗ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ, ನಮ್ಗೆ ಉಳ್ಕೊಳ್ಳೋದಕ್ಕೆ ಮನೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೇಲ್ ಹಾಗಾದ್ರೆ ಇವತ್ತು ನಮ್ ಜೊತೆನೆ ಉಳ್ಕೊಳ್ಳಿ ಅಂತ ಹೇಳ್ತಾನೆ. ಅವಾಗ Harold ಓಕೆ ಫ್ರೆಂಡ್ ನಾವು ಹಾಗೆ ಮಾಡ್ತೀವಿ ಅಂತ ಹೇಳ್ತಾನೆ. ಆದ್ರೆ ಅದಕ್ಕೆ ಟ್ಯಾರಿ ಒಪ್ಪೋದಿಲ್ಲ. ಅವಾಗ ಮೇಲ್ ಅವಳಿಗೆ ಕನ್ವಿನ್ಸ್ ಮಾಡಿ ಒಪ್ಪಿಸ್ತಾನೆ. ನಂತರ ಅವ್ರುಗಳೆಲ್ಲ ಟ್ಯಾರಿ ಮನೆ ಹತ್ರ ಬರ್ತಾರೆ. ಅವಾಗ ಟ್ಯಾರಿ ಇದೇ ನಮ್ಮ ಸ್ವೀಟ್ ಹೋಮ್, ಇದಕ್ಕೆ ಪೇಂಟ್ ಮಾಡಿ ಸ್ವಲ್ಪ ವರ್ಷಗಳಾಗಿದಾವೆ, ಅದರಿಂದ ಪೇಂಟ್ ಸ್ವಲ್ಪ ಹಾಳಾಗಿದೆ ಅಂತ ಹೇಳ್ತಾಳೆ. ನಂತರ ಟ್ಯಾರಿ Harold ಮತ್ತೆ ಮೋಸ್ನ ಅವರ ಗೆಸ್ಟ್ ಹೌಸ್ಗೆ ಕರ್ಕೊಂಡ್ ಬಂದು ಫಸ್ಟ್ ಫ್ಲೋರ್ ನಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಕೊಡ್ತಾಳೆ. ಅವಾಗ Harold ಗೆ ಒಂದು ಮ್ಯೂಸಿಕ್ ಸ್ಟಫ್ ಲೈನ್ ಇರುವಂತ ಬುಕ್ ಸಿಗುತ್ತೆ. ಅದರಿಂದ ಅವನಿಗೆ ಗೊತ್ತಾಗುತ್ತೆ ಟೆರಿ ಒಳ್ಳೆ ಮ್ಯೂಸಿಷಿಯನ್ ಅಂತ. ಆದ್ರೆ ಅವಳಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಿದ್ರಿಂದ ಅವಳು ಆ ಫೀಲ್ಡ್ ನಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಟೆರಿ ಅವಳ ಜೀವನ ನಡೆಸೋದಕ್ಕೆ ಅಂತ ಹೋಲಿ ಅನ್ನೋ ಶಾಪ್ ನಲ್ಲಿ ಕೆಲಸ ಮಾಡ್ತಿರ್ತಾಳೆ. ಯಾಕಂದ್ರೆ ಅವಳ ಹಸ್ಬೆಂಡ್ ಡೆತ್ ಆಗಿರ್ತಾರೆ. ನಂತರ ಟೆರಿ Harold ಮತ್ತೆ ಮೋಸ್ಗೆ ನೀವು ಇವತ್ ರಾತ್ರಿ ಇಲ್ಲೇ ಉಳ್ಕೋಬಹುದು, ಆದ್ರೆ ನಾಳೆ ಬೆಳಿಗ್ಗೆ ನೀವು ಇಲ್ಲಿಂದ ಹೋಗ್ಬೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮೂಸ್ಗೆ ರಿಯಲ್ ಪ್ರಪಂಚ ಸ್ವಲ್ಪನೂ ಇಷ್ಟ ಆಗ್ತಾ ಇರೋದಿಲ್ಲ. ಆದ್ರೆ Harold ರಿಯಲ್ ಪ್ರಪಂಚನ ನೋಡಿ ತುಂಬಾನೇ ಎಕ್ಸೈಟ್ ಆಗಿರ್ತಾನೆ. ಈ ಪ್ರಪಂಚ ತುಂಬಾನೇ ಅಡ್ವೆಂಚರ್ ಆಗಿದೆ ಅಂತ.
ಅದೇ ಸಮಯದಲ್ಲಿ ಪಾರ್ಕ್ ನಲ್ಲಿದ್ದ ಓಲ್ಡ್ ಮ್ಯಾನ್ Harold ಮೋಸ್ ಮತ್ತೆ ಪರ್ಕ್ಯೂಪಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇರ್ತಾನೆ. ಆ old man Harold cycle ready ಮಾಡಿದ್ದನ್ನ ಪೊಲೀಸ್ನವ್ರಿಗೆ ಹೇಳಿದ್ದಕ್ಕೆ ಅವರು ಈ ಓಲ್ಡ್ ಮ್ಯಾನ್ ಹುಚ್ಚ ಇರ್ಬೇಕು ಅಂತ ತಿಳ್ಕೊಂಡು ಈ ಕೇಸ್ನ ನಾವೇನಾದ್ರೂ ಸೀರಿಯಸ್ ಆಗಿ ತಗೊಂಡ್ರೆ ನಾವೇ ಸೀರಿಯಸ್ ಆಗ್ಬಿಡ್ತೀವಿ ಅಂತ ಜೋಕ್ ಮಾಡ್ತಾ ಇರ್ತಾರೆ. ಅವತ್ ರಾತ್ರಿ ಮೋಸ್ ನಿಂತ್ಕೊಂಡೆ ಮಲಗಿರ್ತಾನೆ. ಹೆರಾಲ್ಡ್ ಓಲ್ಡ್ ಮ್ಯಾನ್ ನ ಹೇಗ್ ಕಂಡುಹಿಡಿಯೋದು ಅಂತ ಯೋಚನೆ ಮಾಡ್ತಾ ಕಿಟಕಿನಲ್ಲಿ ನೋಡ್ತಿರ್ಬೇಕಾದ್ರೆ ಮೆಲ್ ಅವನನ್ನ ಅವನ ರೂಮ್ಗೆ ಕರೀತಾನೆ. ಅದರಿಂದ ಹೆರಾಲ್ಡ್ ಮೆಲ್ ನ ರೂಮ್ಗೆ ಹೋದಾಗ ಮೆಲ್ ಬರ್ದಿದ್ದ ಕೆಲವು ಡ್ರಾಯಿಂಗ್ ಗಳನ್ನ ಹೆರಾಲ್ಡ್ ಗೆ ತೋರಿಸ್ತಾನೆ. ಹಾಗೆ ಮೆಲ್ ಹೆರಾಲ್ಡ್ ಗೆ ನನ್ನ ತಂದೆ ಡೆತ್ ಆಗೋಕ್ಕಿಂತ ಮುಂಚೆ ನಾನು ಮತ್ತೆ ನನ್ನ ಮಾಮ್ ತುಂಬಾನೇ ಖುಷಿಯಿಂದ ಇದ್ವಿ, ಆದ್ರೆ ಇವಾಗ ಯಾವಾಗ್ಲೂ ನನ್ನ ಮಾಮ್ ತುಂಬಾ ಬೇಜಾರದಲ್ಲಿರ್ತಾರೆ ಅಂತ ಹೇಳ್ತಾನೆ. ಮತ್ತೆ ಹೆರಾಲ್ಡ್ ಗೆ ನೀವು ಟೈರ್ ನ ಹೇಗ್ ಕ್ರಿಯೇಟ್ ಮಾಡಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಹೆರಾಲ್ಡ್ ಅವನ ಹತ್ರ ಇದ್ದ ಕ್ರಯನ್ನ ತೆಗೆದು ಒಂದು ಚಿಟ್ಟೆನ ಬಿಡಿಸ್ತಾನೆ. ಅವಾಗ ಚಿಟ್ಟೆಗೆ ಜೀವ ಬಂದು ಅದು ಹಾರಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಂತರ ಹೆರಾಲ್ಡ್ ಕ್ರಯನ್ನ ಮೇಲ್ಗೆ ಕೊಟ್ಟು ನೀನು ಕೂಡ ಟ್ರೈ ಮಾಡು ಅಂತ ಹೇಳ್ತಾನೆ. ಅದರಿಂದ ಮೇಲ್ ಒಂದು ಸ್ಪೈಡರ್ ಚಿತ್ರನ ಬಿಡಿಸ್ತಾನೆ. ಅವಾಗ ಆ ಸ್ಪೈಡರ್ಗೂ ಜೀವ ಬಂದು ಅದು ಹಾರಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಅದ್ರ ಪಕ್ಕದಲ್ಲಿ ಹಾರಾಡ್ತಿದ್ದ ಚಿಟ್ಟೆನ ಇಟ್ಕೊಂಡು ತಿನ್ನುತ್ತೆ. ಆ ಸ್ಪೈಡರ್ ನ ನೋಡಿ ಹೆರಾಲ್ಡ್ ತುಂಬಾನೇ ಭಯ ಪಡ್ಕೊಂಡು ಅಲ್ಲಿಂದ ಎದ್ದೋಗ್ತಾನೆ. ಈ ಕಡೆ ಪರ್ಕ್ಯೂಪಿನ್ ದಾರಿನಲ್ಲಿ ಹೋಗ್ತಿರ್ಬೇಕಾದ್ರೆ ಪರ್ಪಲ್ ಕಲರ್ ಹೂಗಳನ್ನ ನೋಡಿ Harold ಮತ್ತೆ ಮೋಸ್ ಆ ಮನೆ ಒಳಗಡೆನೆ ಇರ್ಬೋದು ಅಂತ ತಿಳ್ಕೊಂಡು ಆ ಮನೆ ಒಳಗಡೆ ಹೋಗಿ ಟೇಬಲ್ ಮೇಲಿದ್ದ ಕೇಕ್ ನ ತಿಂತಾ ಇರ್ತಾಳೆ. ಅವಾಗ ಆ ಮನೆ ಓನರ್ ಹಾಲ್ ನಲ್ಲಿ ಯಾರದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಗ್ತಾರೆ. ಅದರಿಂದ ಪರ್ಕ್ಯೂಪಿನ್ ಆ ಮನೆಯಿಂದ ಹೊರಗಡೆ ಓಡ್ ಬರ್ತಾಳೆ. ಅವಳು ಆ ಮನೆಯಿಂದ ಹೊರಗಡೆ ಬಂದಾಗ ಆ ಮನೆಯ ಮುಂದೆ ಒಂದು ಸಿಸಿ ಕ್ಯಾಮೆರಾ ಇರುತ್ತೆ. ಅದನ್ನ ಪರ್ಕ್ಯೂಪಿನ್ ನೋಡಿ ಆ ಮನೆಯ ಕಾಂಪೌಂಡ್ ಅನ್ನ ಹಾರಿ ಅಲ್ಲಿಂದ ಓಡೋಗ್ತಾಳೆ. ನೆಕ್ಸ್ಟ್ ಡೇ ಟೆರಿ ಎದ್ದು ಕೆಳಗಡೆ ಬಂದಾಗ ತುಂಬಾ ಪ್ಲೇಟ್ ಗಳಲ್ಲಿ ಪಿಜ್ಜಾ ಬಿದ್ದಿರ್ತವೆ. ಹಾಗೆ ಹೊರಗಡೆ ಕೂತ್ಕೊಂಡು Harold, ಮೋಸ್ ಮತ್ತೆ ಮೇಲ್ ಎಲ್ಲರೂ ಪಿಜ್ಜಾನ ತಿಂತಾ ಇರ್ತಾರೆ. ಅವಾಗ ಅಲ್ಲಿಗೆ ಟೆರಿ ಬಂದು ಇದನ್ನೆಲ್ಲ ಯಾರ್ ಮಾಡಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಮೇಲ್ Harold ಮಾಡಿದ್ದು ಅಂತ ಹೇಳ್ತಾನೆ. ಹಾಗೆ Harold ಕ್ರೇನ್ ಜಾದುವಿಂದ ಟೆರಿ ಮನೆನ ಕೂಡ ಪೇಂಟ್ ಮಾಡಿರ್ತಾನೆ. ಅವಾಗ Harold ನನ್ನ ಹತ್ರ ಒಂದು ಜಾದು ಶಕ್ತಿ ಇದೆ ಅಂತ ಟೆರಿಗೆ ಕ್ರಯನ್ನ ಹೆಮ್ಮೆಯಿಂದ ತೋರಿಸ್ತಾನೆ. ಆದ್ರೆ ಅದಕ್ಕೆ ಟೆರಿ ಈ ಕ್ರಯನ್ನ ಮೇಲಿಂದ ಸ್ವಲ್ಪ ದೂರ ಇಡ್ತೀರಾ ಪ್ಲೀಸ್ ಅಂತ ಹೇಳ್ತಾಳೆ. ನಂತರ ಮೇಲ್ಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಸ್ಕೂಲ್ಗೆ ಹೋಗೋ, ಇವರಿಬ್ರು ಅವರ ದಾರಿನ ನೋಡ್ಕೋತಾರೆ ಅಂತ ಹೇಳಿ ಅವಳು ಕೆಲ್ಸಕ್ಕೆ ಅಂತ ಹೋಗ್ತಾಳೆ. ಅವಾಗ Harold ಅವನ ಹತ್ರ ಇದ್ದ ಕ್ರಯನ್ನ ಅರ್ಧ ಮುರಿದು ಮೇಲ್ಗೆ ಕೊಟ್ಟು Harold ಮತ್ತೆ ಮೋಸ್ ಇಬ್ರು ಅಲ್ಲಿಂದ ಹೊರಡ್ತಾರೆ. ಆದ್ರೆ ಟೆರಿ ಅಲ್ಲಿಂದ ಹೋದ್ ಕೂಡ್ಲೇನೆ ಮೇಲ್ ವಾಪಸ್ Harold ಹತ್ರ ಬಂದು ನಾನ್ ನಿಮ್ಗೆ ಓಲ್ಡ್ ಮ್ಯಾನ್ ಹುಡ್ಕೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಅವ್ರ ಜೊತೆನೆ ಹೋಗ್ತಾನೆ. ಅವ್ರುಗಳ ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಬ್ಬ ಓಲ್ಡ್ ಮ್ಯಾನ್ ಇರ್ತಾನೆ. ಅವನನ್ನು ನೋಡಿದ Harold ತುಂಬಾ ಖುಷಿಯಿಂದ ಹಾಯ್ ಓಲ್ಡ್ ಮ್ಯಾನ್ ಅಂತ ಆ ಓಲ್ಡ್ ಮ್ಯಾನ್ ತಪ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಆದ್ರೆ ಆ ಓಲ್ಡ್ ಮ್ಯಾನ್ ನನ್ನನ್ನೇ ಓಲ್ಡ್ ಮ್ಯಾನ್ ಅಂತ ಹೇಳ್ತೀಯ ಅಂತ Harold ನ ಕೆಳಗಡೆ ಬೀಳ್ಸಿ ಹೋಗ್ತಾನೆ. ಅವಾಗ ಅಲ್ಲಿ Harold ಗೆ ಒಂದು ಪೇಪರ್ ಕಾಣುತ್ತೆ. ಅದ್ರಲ್ಲಿ ನೀವೇನಾದ್ರೂ ತಿಳ್ಕೊಬೇಕು ಅಂದ್ರೆ ಲೈಬ್ರರಿಗೆ ಹೋಗ್ಬೇಕು ಅಂತ ಬರ್ದಿರುತ್ತೆ. ಅದನ್ನ ನೋಡಿದ Harold ಅರೆ ನಾವು ಇಲ್ಲಿಗೆ ಹೋಗ್ಬೇಕಾಗಿರೋದು ಮೇಲ್ ಅಂತ ಹೇಳ್ತಾನೆ. ಅದಕ್ಕೆ ಮೇಲ್ ಲೈಬ್ರರಿ ಇಲ್ಲಿಂದ ತುಂಬಾ ದೂರ ಇದೆ, ಅಲ್ಲಿಗೆ ನಾವು ನಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಅವಾಗ Harold ಕ್ರಯನ್ನ ಸಹಾಯದಿಂದ ಅವರ ಶೂಗೆ ಸ್ಕೇಟಿಂಗ್ ನ ಡ್ರಾಯಿಂಗ್ ಮಾಡಿ ಸ್ಕೇಟಿಂಗ್ ನ ರೆಡಿ ಮಾಡ್ತಾನೆ. ಹಾಗೆ ಮೇಲ್ಗೂ ಕೂಡ ಒಂದು ಸ್ಕೇಟಿಂಗ್ ನ ರೆಡಿ ಮಾಡ್ಕೊಡ್ತಾನೆ. ನಂತರ ಅವರೆಲ್ಲ ಸ್ಕೇಟಿಂಗ್ ಮಾಡ್ಕೊಂಡು ಲೈಬ್ರರಿ ಹತ್ರ ಬರ್ತಾರೆ. ಅವ್ರುಗಳು ಲೈಬ್ರರಿ ಒಳಗಡೆ ಹೋದಾಗ ಅಲ್ಲಿ ಗ್ರೇ ಇರ್ತಾನೆ. ಅವನಿಗೆ ಮೇಲ್ Harold ಮತ್ತೆ ಮೋಸ್ ನ ಪರಿಚಯ ಮಾಡ್ಕೊಡ್ತಾನೆ. ಅವಾಗ Harold ಗ್ರೇಗೆ ನಾನು ಒಬ್ಬ ಓಲ್ಡ್ ಮ್ಯಾನ್ ನ ಹುಡುಕ್ತಾ ಇದ್ದೀನಿ, ಅದಕ್ಕೆ ನೀವು ಸಹಾಯ ಮಾಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಗ್ರೇ ಇದು ಲೈಬ್ರರಿ, ಕಳ್ದೋಗಿರೋರ್ನ ಹುಡ್ಕೋದಕ್ಕೆ ಇದು ಪೊಲೀಸ್ ಸ್ಟೇಷನ್ ಅಲ್ಲ ಅಂತ ಹೇಳ್ತಾನೆ. ಅವಾಗ ಮೇಲ್ ನನ್ನ ಮಾಮ್ ಹೇಳಿದ್ರು ನೀವು ತುಂಬಾನೇ ಒಳ್ಳೆ ಲೈಬ್ರರಿಯನ್ ಅಂತೆ, ಯಾವುದೇ ಮಾಹಿತಿನ ಕೂಡ ನೀವು ತುಂಬಾ ಸುಲಭವಾಗಿ ಹುಡುಕ್ತೀರಾ ಅಂತ, ಆದ್ರೆ ನಿಮ್ಗೆ ಇವಾಗ ಹೆರಾಲ್ಡ್ಗೆ ಸಹಾಯ ಮಾಡೋದಕ್ಕೆ ಆಗ್ತಿಲ್ವಾ, ಇರ್ಲಿ ಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ಗ್ಯಾರಿ, ಹೌದಾ ನಿಮ್ಮ ತಾಯಿ ಹಾಗಂದ್ರ, ಟ್ಯಾರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಗ್ಯಾರಿ ಮತ್ತೆ ಟ್ಯಾರಿ ಇಬ್ರು ಕಾಲೇಜ್ ಮೇಟ್ಸ್. ಕಾಲೇಜ್ ನಲ್ಲಿ ಓದ್ತಿರ್ಬೇಕಾದ್ರೆ ಟ್ಯಾರಿನ ಗ್ಯಾರಿ ಇಷ್ಟಪಡ್ತಿರ್ತಾನೆ. ಆದ್ರೆ ಆ ವಿಷಯನ ಗ್ಯಾರಿ ಟ್ಯಾರಿಗೆ ಯಾವತ್ತೂ ಹೇಳ್ಕೊಂಡಿರೋದಿಲ್ಲ. ನಂತರ ಗ್ಯಾರಿ ಗೂಗಲ್ ನ ಓಪನ್ ಮಾಡಿ ಹೆರಾಲ್ಡ್ಗೆ ನಿನ್ನ ತಂದೆ ಹೆಸರೇನು ಅಂತ ಕೇಳ್ತಾನೆ. ಅದಕ್ಕೆ ಹೆರಾಲ್ಡ್ ಅವರ ಹೆಸರು ರಿಯಲ್ ಪ್ರಪಂಚದಲ್ಲಿ ಓಲ್ಡ್ ಮ್ಯಾನ್ ಅಂತ, ಅವರು ತುಂಬಾನೇ ಬುದ್ಧಿವಂತರು, ಅವರು ಕ್ರಯಾನ್ ಇಂದ ಡ್ರಾಯಿಂಗ್ ನ ಬಿಡಿಸ್ತಾರೆ ಅಂತ ಏನೇನೋ ಹೇಳ್ತಾ ಇರ್ತಾನೆ. ಅದಕ್ಕೆ ಗ್ಯಾರಿ, ನೀವ್ ಹೇಳ್ತಿರುವ ಓಲ್ಡ್ ಮ್ಯಾನ್ ಈ ಪ್ರಪಂಚದಲ್ಲಿ ಸಾವಿರಾರು ಜನ ಇರ್ತಾರೆ, ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ಒಂದು ಪ್ಲೇನ್ ನ ತಗೊಂಡು ಆಕಾಶದ ಮೇಲ್ಗಡೆ ಹೋಗಿ ಆ ಓಲ್ಡ್ ಮ್ಯಾನ್ ಗೆ ಒಂದು ಮೆಸೇಜ್ ಬರೀರಿ ಅಂತ ಹೇಳ್ತಾನೆ. ಅದಕ್ಕೆ ಹೆರಾಲ್ಡ್ ಅವನ ಹತ್ರ ಇದ್ದ ಕ್ರಯಾನ್ ಇಂದ ಒಂದು ಹೆಲಿಕಾಪ್ಟರ್ ನ ಡ್ರಾಯಿಂಗ್ ಮಾಡ್ತಿರ್ಬೇಕಾದ್ರೆ ಗ್ಯಾರಿ ಕಿಟಕಿಯಿಂದ ನೋಡ್ತಾ ಇರ್ತಾನೆ. ಅವನು ಹೆರಾಲ್ಡ್ ಹೆಲಿಕಾಪ್ಟರ್ ಅನ್ನ ಕ್ರಯಾನ್ ಇಂದ ರೆಡಿ ಮಾಡಿದ್ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾ ಇರ್ತಾನೆ. ಅವಾಗ ಗ್ಯಾರಿ ಲೈಬ್ರರಿ ನಲ್ಲಿ ಕ್ರಯಾನ್ ಬಗ್ಗೆ ಯಾವ್ದಾದ್ರು ಬುಕ್ ಇದೆಯಾ ಅಂತ ನೋಡ್ತಿರ್ಬೇಕಾದ್ರೆ ಅವನಿಗೆ Harold and the purple crayon ಅನ್ನೋ ಒಂದು ಬುಕ್ ಸಿಗುತ್ತೆ. ಈ ಕಡೆ ಹೆರಾಲ್ಡ್ ಮೋಸ್ ಮತ್ತೆ ಮೇಲ್ ಹೆಲಿಕಾಪ್ಟರ್ ಇಂದ ಆಕಾಶದ ಕಡೆ ಹೋಗಿ ಪರ್ಪಲ್ ಕಲರ್ ಸ್ಮೋಕ್ ಇಂದ ಒಂದು ಮೆಸೇಜ್ ನ ಬರೀತಾರೆ. ನಂತರ ಹೆರಾಲ್ಡ್ ಈ ಹೆಲಿಕಾಪ್ಟರ್ ನಲ್ಲಿ ಅಷ್ಟೊಂದು ಥ್ರಿಲ್ಲಿಂಗ್ ಇಲ್ಲ ಅಂತ ಹೇಳಿ ಹೆಲಿಕಾಪ್ಟರ್ ಇಂದ ಹೊರಗಡೆ ಬಂದು ಪ್ಯಾರಾಚೂಟ್ ನ ಆನ್ ಮಾಡಿ ಕೆಳಗಡೆ ನೋಡಿದ್ರೆ ಅಲ್ಲಿ ಮೇಲ್ನ ಸ್ಕೂಲ್ ಇರುತ್ತೆ. ಅದರಿಂದ ಅವರು ಮೇಲ್ನ ಸ್ಕೂಲ್ ಹತ್ರ ಲ್ಯಾಂಡ್ ಆಗಿ ಆಕಾಶದ ಕಡೆ ನೋಡ್ತಾರೆ. ಅವಾಗ ಅವರು ಆಕಾಶದಲ್ಲಿ ಓಲ್ಡ್ ಮ್ಯಾನ್ ಕಾಲ್ಮಿ ಅಂತ ಬರ್ದು ಟ್ಯಾರಿ ಮೊಬೈಲ್ ನಂಬರ್ ನ ಹಾಕಿರ್ತಾರೆ. ಅದರಿಂದ ಆ ಸಿಟಿನಲ್ಲಿರುವಂತ ಓಲ್ಡ್ ಮ್ಯಾನ್ ಗಳೆಲ್ಲ ಟ್ಯಾರಿಗೆ ಕಾಲ್ ಮಾಡಿ ಟಾರ್ಚರ್ ಕೊಡ್ತಾ ಇರ್ತಾರೆ. ಈ ಕಡೆ ಮೇಲ್ ಸ್ಕೂಲ್ಗೆ ಬಂದಾಗ ಅವನ ಸೀನಿಯರ್ಸ್ ಇಬ್ರು ಅವನಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅವಾಗ ಪ್ರಿನ್ಸಿಪಾಲ್ ಅಲ್ಲಿಗೆ ಬಂದು ನೀವು ನನ್ನ ಆಫೀಸಿಗೆ ಬನ್ನಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಹೆರಾಲ್ಡ್ ಮತ್ತೆ ಮೋಸ್ ಟ್ಯಾರಿ ಕೆಲಸ ಮಾಡ್ತಿದ್ದ ಶಾಪ್ ಹತ್ರ ಬಂದು ಆ ಶಾಪ್ ಒಳಗಡೆ ಇದ್ದ ವಸ್ತುಗಳನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ನಂತರ ಅವ್ರುಗಳು ಒಂದು ಮಸಾಜ್ ಸೀಟ್ ನಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಟ್ಯಾರಿ ಬರ್ತಾಳೆ. ಟ್ಯಾರಿ ಆ ಶಾಪ್ ಒಳಗಡೆ ಹೆರಾಲ್ಡ್ ಮತ್ತೆ ಮೋಸ್ನ ನೋಡಿ ನೀವು ಇಲ್ಲಿಗೆ ಯಾಕೆ ಬಂದ್ರೆ, ಆದಷ್ಟು ಬೇಗ ಇಲ್ಲಿಂದ ಹೊರಗಡೆ ಹೋಗಿ, ಇಲ್ಲಾಂದ್ರೆ ನನ್ನ ಕೆಲಸ ಹೋಗುತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೇಲ್ನ ಸ್ಕೂಲಿಂದ ಪ್ರಿನ್ಸಿಪಲ್ ಕಾಲ್ ಮಾಡಿ ಟ್ಯಾರಿ ನಿಮ್ ಮಗನ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು, ಆದ್ರಿಂದ ಸ್ಕೂಲ್ ಹತ್ರ ಬನ್ನಿ ಅಂತ ಹೇಳ್ತಾರೆ. ಅವಾಗ ಟ್ಯಾರಿ ನಾನು ಇವಾಗ ಮೇಲ್ ಸ್ಕೂಲ್ ಹತ್ರ ಹೋಗ್ಬೇಕು, ಆದ್ರೆ ನನ್ಗಿಲ್ಲಿ ಯಾರ್ ಸಹಾಯ ಮಾಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಹೆರಾಲ್ಡ್ ಮತ್ತೆ ಮೋಸ್ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ನೀವು ಆರಾಮಾಗಿ ಸ್ಕೂಲ್ ಹತ್ರ ಹೋಗ್ ಬನ್ನಿ ಅಂತ ಹೇಳ್ತಾರೆ. ಅದರಿಂದ ಟ್ಯಾರಿ ಅವರನ್ನ ಸ್ಟೋರ್ ರೂಮ್ ಒಳಗಡೆ ಕರ್ಕೊಂಡೋಗಿ ಬಾಕ್ಸ್ ಒಳಗಡೆ ಇದ್ದ ವಸ್ತುಗಳನ್ನ ತೆಗೆದು ಅವುಗಳ ಜಾಗಕ್ಕೆ ಇಡಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅವಾಗ ಹೆರಾಲ್ಡ್ ಮತ್ತೆ ಮೋಸ್ ಇದೆಲ್ಲ ಯಾವ ದೊಡ್ಡ ಕೆಲಸ ಅಂತ ತುಂಬಾ ಖುಷಿಯಿಂದ ಅವ್ರ ಮುಂದೆ ಇದ್ದ ಬಾಕ್ಸ್ ಗಳನ್ನ ತೆಗೆದು ಪಕ್ಕಕ್ಕೆ ಇಡ್ತಾ ಇರ್ತಾರೆ. ಆದ್ರೆ ಅವರು ಕೆಲಸನ ಸ್ಟಾರ್ಟ್ ಮಾಡಿ ಇನ್ನೂ ಐದ್ ನಿಮಿಷ ಕೂಡ ಆಗಿರೋದಿಲ್ಲ, ಅಷ್ಟಲ್ಲೇ ಅವರಿಗೆ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅವರು ಕೆಲಸ ಮಾಡೋದಕ್ಕೆ ಇಷ್ಟೊಂದು ಕಷ್ಟನ ಅಂತ ಅಳ್ತಿರ್ತಾರೆ. ನೆಕ್ಸ್ಟಿನಲ್ಲಿ ಟ್ಯಾರಿ ಮೇಲ್ ಸ್ಕೂಲ್ಗೆ ಹೋಗಿ ಮೇಲ್ನ ಕರ್ಕೊಂಡ್ ಬರ್ತಾಳೆ. ಈ ಕಡೆ ಹೆರಾಲ್ಡ್ ಮತ್ತೆ ಮೋಸ್ ಜನಗಳಿಗೆ ಸಹಾಯ ಮಾಡ್ಬೇಕು ಅಂತ ಶಾಪ್ ಒಳಗಡೆ ಬರ್ತಾರೆ. ಅವಾಗ ಮೋಸ್ ಟಿವಿನಲ್ಲಿ ಬರ್ತಿರುವ ಮೋಸ್ನ ನೋಡಿ ನಾನು ನೋಡೋದಕ್ಕೆ ಇಷ್ಟೊಂದು ಸುಂದರವಾಗಿ ಕಾಣ್ತೀನ ಅಂತ ಹೇಳ್ಕೊಂಡು ಆ ಟಿವಿ ಮುಂದ್ಗಡೆನೆ ಹೋಗಿ ಅವನು ಸೆಟ್ಲ್ ಆಗ್ತಾನೆ. ಇನ್ನೊಂದ್ ಕಡೆ ಒಂದು ಮಗು ಹೆಲಿಕಾಪ್ಟರ್ ಟಾಯ್ ಒಳಗಡೆ ಕೂತ್ಕೊಂಡು ಆಟ ಆಡ್ತಾ ಇರುತ್ತೆ. ಅದನ್ನ ನೋಡಿದ ಹೆರಾಲ್ಡ್ ಆ ಟಾಯ್ ಹೆಲಿಕಾಪ್ಟರ್ ಗೆ ರೋಟರ್ ಬ್ಲೇಡ್ ನ ಕ್ರಯಾನ್ ಇಂದ ಕ್ರಿಯೇಟ್ ಮಾಡ್ತಾನೆ. ಅದರಿಂದ ಆ ಟಾಯ್ ಹೆಲಿಕಾಪ್ಟರ್ ಫ್ಲೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನ ನೋಡಿದ ಆ ಮಗುವಿನ ತಾಯಿ ಆ ಮಗುನ ಕರ್ಕೊಳ್ಳೋದಕ್ಕೆ ಅಂತ ಆ ಹೆಲಿಕಾಪ್ಟರ್ ಗೆ ಜೋತ್ ಬೀಳ್ತಾರೆ. ಅವಾಗ ಆ ಹೆಲಿಕಾಪ್ಟರ್ ಶಾಪ್ ಒಳಗಡೆ ಎಲ್ಲ ಫ್ಲೈ ಆಗ್ತಿರುತ್ತೆ. ಅದರಿಂದ ಆ ಶಾಪ್ ನಲ್ಲಿ ಜೋಡಿಸಿದ್ದ ವಸ್ತುಗಳೆಲ್ಲ ಕೆಳಗಡೆ ಬಿದ್ದೋಗ್ತಿರ್ತವೆ. ಆ ವಸ್ತುಗಳೆಲ್ಲ ಮೂಸ್ ಹತ್ರ ಬಂದು ಬಿದ್ರು ಕೂಡ ಅವನಿಗೆ ಗೊತ್ತಾಗ್ತಿರೋದಿಲ್ಲ, ಯಾಕಂದ್ರೆ ಅವನು ಹೆಡ್ಸೆಟ್ ಹಾಕೊಂಡಿರ್ತಾನೆ. ಸ್ವಲ್ಪ ಸಮಯದ ನಂತರ ಮೋಸ್ ಹಿಂದೆ ತಿರುಗಿ ನೋಡಿದ್ರೆ ಅವನಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ, ಇದೆಲ್ಲ ಹೇಗಾಯ್ತು ಅಂತ.
ಟ್ಯಾರಿ ಮೇಲ್ನ ಕರ್ಕೊಂಡು ಶಾಪ್ ಹತ್ರ ಬರ್ತಾಳೆ. ಅಷ್ಟ್ರೊಳಗಡೆ Harold ಮತ್ತೆ ಮೋಸ್ ಇಬ್ರು ಸೇರ್ಕೊಂಡು ಆ ಶಾಪ್ ನೆಲ್ಲ ಹಾಳ್ ಮಾಡಕ್ಕಿರ್ತಾರೆ. ಅದರಿಂದ ಆ ಶಾಪ್ ನ ಮ್ಯಾನೇಜರ್ ಟ್ಯಾರಿನ ಕೆಲಸದಿಂದ ತೆಗೆದಾಕ್ತಾರೆ. ಅವಾಗ Harold ಮತ್ತೆ ಮೋಸ್ ಟ್ಯಾರಿ ಹತ್ರ ಸಾರಿ ಕೇಳ್ತಾರೆ. ಆದ್ರೂ ಟ್ಯಾರಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಮೇಲ್ ಟ್ಯಾರಿ ಹತ್ರ ಹೋಗಿ, ಮಾಮ್ ನೀವೇ ಅವರನ್ನ ಸಹಾಯ ಮಾಡೋದಕ್ಕೆ ಅಂತ ಬಿಟ್ಟೋಗಿದ್ರಿ, ಅದರಿಂದ ಅವ್ರುಗಳು ಜನಗಳಿಗೆ ಸಹಾಯ ಮಾಡೋದಕ್ಕೆ ಅಂತ ಹೋಗಿ ಹೀಗೆಲ್ಲ ಆಗಿದೆ ಅಂತ ಹೇಳಿ ಮೇಲ್ ಟ್ಯಾರಿನ ಕನ್ವಿನ್ಸ್ ಮಾಡ್ತಾನೆ. ನಂತರ ಅವತ್ ರಾತ್ರಿ ಅವ್ರುಗಳೆಲ್ಲ ಸಿಟಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ಟ್ಯಾರಿ ಮತ್ತೆ ಮೇಲ್ಗೆ ಐಸ್ ಕ್ರೀಮ್ ಕೊಡ್ಸು ಅಂತ ಮೋಸ್ಗೆ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸಿ ಈ ಕಡೆ Harold ಕ್ರಯಾನ ಸಹಾಯದಿಂದ ಒಂದು ಪಿಯಾನೋನ ಕ್ರಿಯೇಟ್ ಮಾಡಿ ಟ್ಯಾರಿಗೆ ಸರ್ಪ್ರೈಸ್ ಕೊಡ್ತಾನೆ. ಅವಾಗ ಟ್ಯಾರಿ ತುಂಬಾ ಖುಷಿಯಿಂದ ಪಿಯಾನೋನ ನುಡಿಸ್ತಾಳೆ. ಅದೇ ಸಮಯದಲ್ಲಿ ಪರ್ಕಿಪಿನ್ ಒಂದು ಹೋಟೆಲ್ ಒಳಗಡೆ ಬಂದು Harold ನ ಹುಡುಕ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಒಬ್ಳು ವೇಟರ್ ಬಂದು, ಮೇಡಮ್ ನಿಮ್ಗೆ ಏನಾದ್ರೂ ಬೇಕಾದ್ರೆ ಆರ್ಡರ್ ಕೊಡಿ ಅಂತ ಹೇಳ್ತಾಳೆ. ಅದಕ್ಕೆ ಪರ್ಕಿಪಿನ್ ನಿಮ್ಗೆ Harold ಗೊತ್ತಾ ಅಂತ ಹೇಳಿ ಆ ಹೋಟೆಲ್ ನಲ್ಲಿದ್ದ ತರಕಾರಿನೆಲ್ಲ ತಿಂದಾಕ್ತಾ ಇರ್ತಾಳೆ. ಅದರಿಂದ ಆ ವೇಟರ್ ಪರ್ಕಿಪಿನ್ಗೆ ನೀವು ಇಲ್ಲಿಂದ ಹೋಗಿ ಅಂತ ಹೇಳ್ತಾಳೆ. ಅವಾಗ ಪರ್ಕಿಪಿನ್ ಆ ಹೋಟೆಲ್ ನ ಟೇಬಲ್ ಗಳ ಮೇಲೆಲ್ಲ ಹತ್ತಿ ಆ ಹೋಟೆಲ್ ಇಂದ ಹೊರಗಡೆ ಬರ್ತಾಳೆ. ಅದೇ ಹೋಟೆಲ್ ಮುಂದೆ ಪೊಲೀಸ್ನವರು ಪರ್ಕ್ಯುಪಿನ್ ನ ಎಲ್ಲಿ ಹುಡ್ಕೋದು ಅಂತ ಕಾರ್ ಒಳಗಡೆ ಕೂತಿರ್ತಾರೆ. ಪರ್ಕಿಪಿನ್ ಆ ಹೋಟೆಲ್ ಇಂದ ಹೊರಗಡೆ ಬಂದಿದ್ನ ಅವ್ರುಗಳು ನೋಡಿ ಅವಳನ್ನ ಹಿಡಿಯೋದಕ್ಕೆ ಅಂತ ಅವಳ ಹಿಂದೆನೆ ಹೋಗ್ತಾರೆ. ಆ ಪೊಲೀಸ್ನವರು ಪರ್ಕಿಪಿನ್ ನ ಯಾಕೆ ಹುಡುಕ್ತಾ ಇದಾರೆ ಅಂದ್ರೆ ಪರ್ಕಿಪಿನ್ Harold ನ ಹುಡ್ಕೊಂಡು ಒಂದು ಮನೆಗೆ ಹೋಗಿದ್ಲಲ್ಲ, ಆ ಮನೆ ಓನರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಕಡೆ ಟ್ಯಾರಿ ಪಿಯೋನ ನುಡ್ಸಿದ್ರಿಂದ ಅಲ್ಲಿದ್ದ ಜನಗಳೆಲ್ಲ ಚಪ್ಪಾಳೆ ತಟ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಗ್ಯಾರಿ ಬಂದು ಟ್ಯಾರಿಗೆ ನೀನು ಇಷ್ಟೊಂದ್ ಚೆನ್ನಾಗಿ ಪಿಯೋನ ನುಡಿಸ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ Harold ಮತ್ತೆ ಮೋಸ್ಗೆ ನಿಮ್ಗಳಿಗೆ ಒಂದು ಖುಷಿ ವಿಚಾರ ಇದೆ, ಅದೇನಂದ್ರೆ ನನಗೆ ಓಲ್ಡ್ ಮ್ಯಾನ್ ಬಗ್ಗೆ ಮಾಹಿತಿ ಸಿಕ್ಕಿದೆ, ಆ ವಿಚಾರದ ಬಗ್ಗೆ ನಾನ್ ನಿಮ್ಗಳ ಜೊತೆ ಸ್ವಲ್ಪ ಮಾತಾಡ್ಬೇಕು, ಅದರಿಂದ ನನ್ನ ಜೊತೆ ಬನ್ನಿ ಅಂತ ಅವ್ರನ್ನ ಅಲ್ಲಿಂದ ಕರ್ಕೊಂಡೋಗಿ ಅವ್ರಗಳನ್ನ ಒಂದ್ ಕಡೆ ಕೂರ್ಸ್ಕೊಂಡು ಅವರ ಕೈಗೆ ಒಂದು ಬುಕ್ ಅನ್ನ ಕೊಟ್ಟು, ನೀವುಗಳು ಈ ಬುಕ್ ದುನಿಯಾದಿಂದ ಬಂದಿದ್ದೀರಾ, ಹಾಗೆ ನಿಮ್ಮ ಹತ್ರ ಇರುವಂತ ಕ್ರಯಾನ್ಗೆ ವಿಶ್ವದಲ್ಲೇ ಇರುವಂತ ವಿಶಿಷ್ಟ ಶಕ್ತಿಗಳಿಗಿಂತ ದೊಡ್ಡ ಶಕ್ತಿ ಇದೆ ಅಂತ ಹೇಳ್ತಾನೆ. ಅವಾಗ Harold ಆ ಬುಕ್ ಮೇಲಿದ್ದ ಕ್ರಾಕೆಟ್ ಜಾನ್ಸನ್ ಅನ್ನೋ ಹೆಸರನ್ನ ಓದಿ ಇವರನ್ನ ನನ್ನನ್ನ ಕ್ರಿಯೇಟ್ ಮಾಡಿದ್ದು ಅಂತ ತುಂಬಾ ಖುಷಿ ಪಡ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಪರ್ಕ್ಯುಪಿನ್ ಬರ್ತಾಳೆ. ಅವಳನ್ನ Harold ಕಂಡಿಡಿತಾನೆ. ಅವಾಗ ಅವ್ರುಗಳು ತುಂಬಾ ಖುಷಿಯಿಂದ ಈ ರಿಯಲ್ ಪ್ರಪಂಚ ತುಂಬಾನೇ ಚೆನ್ನಾಗಿದೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಪೊಲೀಸ್ ಆಫೀಸರ್ ಬಂದು ಪರ್ಕ್ಯುಪಿನ್ ನ ಅರೆಸ್ಟ್ ಮಾಡ್ತಾರೆ. ಅವಾಗ Harold ಆ ಪೊಲೀಸ್ ಆಫೀಸರ್ಗೆ ನೀವು ಏನ್ ಮಾಡ್ತಿದ್ದೀರಾ, ಇವಳು ನನ್ನ ದೋಸ್ತ್ ಅಂತ ಹೇಳ್ತಾನೆ. ಅದಕ್ಕೆ ಆ ಪೊಲೀಸ್ ಆಫೀಸರ್ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿ ಜೈಲಿನ ಒಳಗಡೆ ಹಾಕ್ತಾರೆ. ಹಾಗೆ ಅವ್ರ ಹತ್ರ ಇದ್ದ ವಸ್ತುಗಳನ್ನೆಲ್ಲ ಸೀಸ್ ಮಾಡಿ ಒಂದು ಟೇಬಲ್ ಮೇಲೆ ಇಡ್ತಾರೆ. ಅದರಲ್ಲಿ ಕ್ರಯಾನ್ ಕೂಡ ಇರುತ್ತೆ. ಅದೇ ಸಮಯಕ್ಕೆ ಅದೇ ಜೈಲ್ ಒಳಗಡೆ ಒಬ್ಬ ಕ್ರಿಮಿನಲ್ ನ ಬಿಡೋದಕ್ಕೆ ಒಬ್ಬ ಪೊಲೀಸ್ ಆಫೀಸರ್ ಆ ಜೈಲ್ನ ಡೋರ್ ಅನ್ನ ಓಪನ್ ಮಾಡ್ತಾರೆ. ಅವಾಗ ಪರ್ಕ್ಯುಪಿನ್ ಆ ಪೊಲೀಸ್ ಆಫೀಸರ್ ಗಮನನ ಅವಳ ಕಡೆ ತಗೋತಾಳೆ. ಅದರಿಂದ ಮೋಸ್ ಜೈಲಿಂದ ಹೊರಗಡೆ ಬಂದು ಯಾರಿಗೂ ಕಾಣದೇ ಇರೋ ಹಾಗೆ ಕ್ರಯಾನ ತೆಗೆದು Harold ಗೆ ಎಸಿತಾನೆ. ಅವಾಗ Harold ಆ ಜೈಲಿಗೆ ಒಂದು ದೊಡ್ಡ ಬೀಗನ ಕ್ರಯಾನ್ ಇಂದ ಕ್ರಿಯೇಟ್ ಮಾಡಿ ಆ ಪೊಲೀಸ್ ಸ್ಟೇಷನ್ ಗೋಡೆನ ಹೊಡ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಈ ಕಡೆ ಮೇಲ್ಗೆ ಅವರ ಸ್ಕೂಲ್ ನಲ್ಲಿ ಅವರ ಸೀನಿಯರ್ಸ್ ಗಳು ಮತ್ತೆ ರ್ಯಾಗಿಂಗ್ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಅವಾಗ ಮೇಲ್ Harold ಕೊಟ್ಟಿದ್ದ ಕ್ರಯಾನ್ ನ ಸಹಾಯದಿಂದ ಒಂದು ಡ್ರ್ಯಾಗನ್ ಮರಿನ ರೆಡಿ ಮಾಡಿ ಅವರ ಸೀನಿಯರ್ಸ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಿಡ್ತಾನೆ. ಅದರಿಂದ ಅವ್ರುಗಳು ಅಲ್ಲಿಂದ ಓಡೋಗ್ತಾರೆ. ನಂತರ ಮೇಲ್ Harold ಮೋಸ್ ಮತ್ತೆ ಪರ್ಕಿಪಿನ್ ಇರುವಂತ ಜಾಗಕ್ಕೆ ಹೋಗ್ತಾನೆ. ಅವಾಗ Harold ಮೇಲ್ಗೆ ನನ್ನನ್ನ ಕ್ರಿಯೇಟ್ ಮಾಡಿದ್ದು ಕ್ರಾಕೆಟ್ ಜಾನ್ಸನ್ ಅಂತ ಹೇಳ್ತಾನೆ. ಅದರಿಂದ ಮೇಲ್ ಮೊಬೈಲ್ ನಲ್ಲಿ ಅವರ ಮನೆ ಎಲ್ಲಿದೆ ಅಂತ ನೋಡಿ ಜಾನ್ಸನ್ ಅವರ ಮನೆ ಹತ್ರ ಹೋಗೋದಕ್ಕೆ ಇಲ್ಲಿಂದ ಹದಿನೈದು ನಿಮಿಷ ಆಗುತ್ತೆ ಅಂತ ಹೇಳ್ತಾನೆ. ಅವಾಗ Harold ಒಂದು ಬೈಕ್ ಅನ್ನ ಕ್ರಿಯೇಟ್ ಮಾಡಿ ಅವ್ರುಗಳೆಲ್ಲ ಅದ್ರೊಳಗಡೆ ಕೂತ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಆದ್ರೆ ಅವರು ರಾಂಗ್ ರೂಟ್ ನಲ್ಲಿ ಹೋಗ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಮೇಲ್ನ ಸ್ಕೂಲ್ ನವರು ಮೇಲ್ ಸ್ಕೂಲ್ ಇಂದ ಹೊರಗಡೆ ಹೋದ ಅಂತ ಟ್ಯಾರಿಗೆ ತಿಳಿಸ್ತಾರೆ. ಅದರಿಂದ ಟ್ಯಾರಿ ಮೊಬೈಲ್ ಟ್ರ್ಯಾಕರ್ ನ ಸಹಾಯದಿಂದ ಮೇಲ್ ಎಲ್ಲಿದ್ದಾನೆ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗೋದಕ್ಕೆ ಅಂತ ಹೊರಡ್ತಾಳೆ. ಈ ಕಡೆ ಎಲ್ಲರೂ ಬೈಕ್ ನಲ್ಲಿ ಮಜಾ ಮಾಡ್ಕೊಂಡು ಕ್ರಾಕೆಟ್ ಜಾನ್ಸನ್ ಮನೆ ಹತ್ರ ಬರ್ತಾರೆ.
ಅವಾಗ ಅವರಿಗೆ ಕ್ರಾಕೆಟ್ ಜಾನ್ಸನ್ ಬದುಕಿಲ್ಲ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಹೆರಾಲ್ಡ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಟ್ಯಾರಿ ಅಲ್ಲಿಗೆ ಬಂದು ಮೇಲ್ಗೆ ನೀನು ಸ್ಕೂಲ್ ನ ಬಿಟ್ಟು ಯಾಕೆ ಹೊರಗಡೆ ಬಂದೆ ಅಂತ ಬೈದು ನೀನು ಸ್ವಲ್ಪ ಕಾರ್ ಒಳಗಡೆ ಹೋಗಿ ಕೂತಿರುವಂತ ಮೇಲ್ನ ಅಲ್ಲಿಂದ ಕಳ್ಸಿ ಹೆರಾಲ್ಡ್ಗೆ ನೋಡಿ ನನ್ಗಿರೋದು ಒಬ್ನೇ ಮಗ, ಅವನಂದ್ರೆ ನನಗೆ ಜೀವ, ನನ್ನಿಂದ ನೀವು ಅವನನ್ನ ದಯವಿಟ್ಟು ದೂರ ಮಾಡ್ಬೇಡಿ, ಮೇಲ್ನಿಂದ ನೀವು ಸ್ವಲ್ಪ ದೂರ ಇರಿ ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ಅವಾಗ ಹೆರಾಲ್ಡ್ ತುಂಬಾ ಬೇಜಾರ್ದಲ್ಲಿ ಮೋಸ್ ಮತ್ತೆ ಪರ್ಕ್ಯೂಪಿನ್ಗೆ ಈ ಓಲ್ಡ್ ಮ್ಯಾನ್ ನ ಪ್ರಕಾರ ನಾವು ಒಂದ್ ರೀತಿ ಡಮ್ ಡ್ರಾಯಿಂಗ್ ಅಷ್ಟೇ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೋಸ್ ಮತ್ತೆ ಪರ್ಕ್ಯೂಪಿನ್ ಅಲ್ಲಿಂದ ಮಾಯ ಆಗ್ತಾರೆ. ಆದ್ರಿಂದ ಹೆರಾಲ್ಡ್ಗೆ ಇನ್ನೂ ತುಂಬಾ ದುಃಖ ಆಗುತ್ತೆ. ಸ್ನೇಹಿತರೆ, ಡಮ್ ಡ್ರಾಯಿಂಗ್ ಅಂದ್ರೆ ಒಂದು ಕಾಲ್ಪನಿಕ ರೇಖಾಚಿತ್ರ ಅಂತ. ನಂತರ ಹೆರಾಲ್ಡ್ ತುಂಬಾನೇ ಬೇಜಾರ್ದಲ್ಲಿ ರೋಡ್ ನಲ್ಲಿ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ಓಲ್ಡ್ ಮ್ಯಾನ್ ಇಲ್ಲ ಅಂದ್ರೆ ನನಗೆ ಈ ಕ್ರಯಾನ್ ಯಾಕ್ ಬೇಕು ಅಂತ ಆ ಕ್ರಯಾನ್ ಒಂದು ಬ್ರಿಡ್ಜ್ ಇಂದ ಕೆಳಗಡೆ ಎಸೆಯೋದಕ್ಕೆ ಅಂತ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಗ್ಯಾರಿ ಬಂದು ಹೆರಾಲ್ಡ್ ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಟ್ಯಾರಿ ಮೇಲ್ನ ಕರ್ಕೊಂಡು ಮನೆಗೆ ಹೋಗ್ತಿರ್ಬೇಕಾದ್ರೆ ಹೆರಾಲ್ಡ್ ಕ್ರಯಾನ್ ಇಂದ ಕ್ರಿಯೇಟ್ ಮಾಡಿದ್ದ ಕಾರ್ನ ಟೈರ್ ಕೂಡ ಮಾಯ ಆಗುತ್ತೆ. ಅದರಿಂದ ಟ್ಯಾರಿ ಮೆಕ್ಯಾನಿಕ್ ಗೆ ಕಾಲ್ ಮಾಡಿ ಟೈರ್ ನ ಹಾಕ್ಸ್ತಿರ್ಬೇಕಾದ್ರೆ ಗ್ಯಾರಿ ಹೆರಾಲ್ಡ್ ನ ಕಾರ್ ನಲ್ಲಿ ಕರ್ಕೊಂಡು ಹೋಗ್ತಿರೋದನ್ನ ಮೇಲ್ ನೋಡ್ತಾನೆ. ನಂತರ ಅವರಿಬ್ರು ಮನೆಗ್ ಬಂದ್ರೆ ಹೆರಾಲ್ಡ್ ಮನೆಗ್ ಮಾಡಿದ್ದ ಪೇಂಟ್ ಕೂಡ ಮಾಯ ಆಗಿರುತ್ತೆ. ಅವಾಗ ಮೇಲ್ಗೆ ಹೆರಾಲ್ಡ್ ಯಾವ್ದೋ ಒಂದು ತೊಂದ್ರೆಲಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅವತ್ ರಾತ್ರಿ ಗ್ಯಾರಿ ಹೆರಾಲ್ಡ್ಗೆ ನಿನ್ನ ಹತ್ರ ಇರುವಂತ ಕ್ರಯಾನ್ ಬಗ್ಗೆ ನಿನ್ಗೆ ಸರಿಯಾಗಿ ಗೊತ್ತಿಲ್ಲ, ಅದರಿಂದ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ನಿನ್ನ ಓಲ್ಡ್ ಮ್ಯಾನ್ ಕೂಡ ಬದುಕಿಸ್ಬೋದು ಅಂತ ಹೆರಾಲ್ಡ್ಗೆ ಆಸೆ ತೋರಿಸಿ ಆ ಕ್ರಯಾನ ನನಗ್ ಕೊಡು, ನಾನ್ ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದರಿಂದ ಹೆರಾಲ್ಡ್ ಅವನ ಹತ್ರ ಇದ್ದ ಕ್ರಯಾನ್ನ ಗ್ಯಾರಿಗೆ ಕೊಡ್ತಾನೆ. ಅವಾಗ ಗ್ಯಾರಿ ಹೆರಾಲ್ಡ್ ನ ಕ್ರಯಾನ್ನ ಸಹಾಯದಿಂದ ಲಾಕ್ ಮಾಡಿ ಹೆರಾಲ್ಡ್ ನಾನು ಈ ಕ್ರಯಾನ್ನ ಶಕ್ತಿಯಿಂದ ಇಡೀ ಜಗತ್ತನ್ನೇ ಬದಲಾಯಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಮೇಲ್ ಒಂದು ಸೈಕಲ್ ನಲ್ಲಿ ಬಂದು ಲೈಬ್ರರಿ ಒಳಗಡೆ ಬಂದಾಗ ಗ್ಯಾರಿ ಅವನನ್ನು ಕೂಡ ಹೆರಾಲ್ಡ್ ಪಕ್ಕ ಕಟಾಕ್ತಾನೆ. ನಂತರ ಅವರಿಬ್ರು ಹೊರಗಡೆ ಬರ್ದಿರೋ ಹಾಗೆ ಕ್ರಯಾನ್ ಇಂದ ಒಂದು ದೊಡ್ಡ ಪ್ರಪಾತನ ಸೃಷ್ಟಿ ಮಾಡಿ ಅವನು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಟ್ಯಾರಿ ಮೇಲ್ ರೂಮ್ಗೆ ಬಂದು ನೋಡಿದ್ರೆ ಮೇಲ್ ಅಲ್ಲಿ ಇರೋದಿಲ್ಲ. ಇನ್ನೊಂದ್ ಕಡೆ ಹೆರಾಲ್ಡ್ ಮೇಲ್ಗೆ ನಾವ್ ಇವಾಗ ಏನ್ ಮಾಡೋದು ಅಂತ ಕೇಳ್ತಿರ್ಬೇಕಾದ್ರೆ ಮೇಲ್ ಹೆರಾಲ್ಡ್ಗೆ ಚಿಂತೆ ಮಾಡ್ಬೇಡ, ನನ್ನ ಹತ್ರ ನೀನ್ ಕೊಟ್ಟಿರುವಂತ ಅರ್ಧ ಕ್ರಯಾನ್ ಇದೆ ಅಂತ ಅವನ್ ಜೇಬಿಂದ ಆ ಕ್ರಯಾನ್ ತೆಗೆದು ಒಂದು ಕೀನ ಕ್ರಿಯೇಟ್ ಮಾಡಿ ಅವ್ರಗಳಿಗೆ ಕಟ್ಟಿದ್ದ ಚೈನ್ ಲಾಕ್ ಅನ್ನ ಓಪನ್ ಮಾಡಿ ಪ್ಯಾರಾಚೂಟ್ ನ ರೆಡಿ ಮಾಡ್ಕೊಂಡು ಆ ಲೈಬ್ರರಿಯಿಂದ ಹೊರಗಡೆ ಬರ್ತಾರೆ. ಅವಾಗ ಹೆರಾಲ್ಡ್ ಕ್ರಯಾನ್ ಇಂದ ರೆಡಿ ಮಾಡಿದ್ದ ವಸ್ತುಗಳೆಲ್ಲ ಮತ್ತೆ ಬರ್ತವೆ. ಟ್ಯಾರಿ ಮನೆ ಕೂಡ ಮತ್ತೆ ಪೇಂಟ್ ಆಗುತ್ತೆ. ಈ ಕಡೆ ಹೆರಾಲ್ಡ್ ಮತ್ತೆ ಮೇಲ್ ಗ್ಯಾರಿ ಹೋಗ್ತಿದ್ದ ಕಡೆ ಅಡ್ಡ ಒಂದು ರೋಪ್ ಅನ್ನ ಹಾಕಿ ಅವನನ್ನ ಕೆಳಗಡೆ ಬೀಳ್ಸಿ ಅದೇ ರೋಪ್ ನ ಸಹಾಯದಿಂದ ಅವರು ಕೆಳಗಡೆ ಬರ್ತಾರೆ. ಅವಾಗ ಹೆರಾಲ್ಡ್ ಮತ್ತೆ ಗ್ಯಾರಿ ಜೊತೆ ಒಂದು ದೊಡ್ಡ ಯುದ್ಧನೇ ನಡೆಯುತ್ತೆ. ಗ್ಯಾರಿ ಕ್ರಯಾನ್ ಸಹಾಯದಿಂದ ಏನೇನೋ ಕ್ರಿಯೇಟ್ ಮಾಡಿ ಅವನ ಮೇಲೆ ಅಟ್ಯಾಕ್ ಮಾಡ್ತಿರ್ತಾನೆ. ಹೆರಾಲ್ಡ್ ಕೂಡ ಅವನ ಹತ್ರ ಇದ್ದ ಕ್ರಯಾನ್ ಇಂದ ಗ್ಯಾರಿಯಿಂದ ಬಚಾವಾಗ್ತಿರ್ತಾನೆ. ಅಷ್ಟರಲ್ಲಿ ಗ್ಯಾರಿ ಹತ್ರ ಇದ್ದ ಕ್ರಯಾನ್ ಕೆಳಗಡೆ ಬಿದ್ದೋಗುತ್ತೆ. ಅವಾಗ ಹೆರಾಲ್ಡ್ ಅದನ್ನ ತಗೊಳ್ಳೋದಕ್ಕೆ ಅಂತ ಹೋದಾಗ ಗ್ಯಾರಿ ಆ ಕ್ರಯಾನ್ ನುಂಗ್ಬಿಡ್ತಾನೆ. ಅದರಿಂದ ಗ್ಯಾರಿ ಒಬ್ಬ ಮ್ಯಾಜಿಕ್ ಮ್ಯಾನ್ ಆಗಿ ಬದಲಾಗ್ತಾನೆ. ಅಷ್ಟರಲ್ಲಿ ಮೇಲ್ನ ಹುಡ್ಕೊಂಡು ಟ್ಯಾರಿ ಕೂಡ ಅಲ್ಲಿಗೆ ಬರ್ತಾಳೆ. ನಂತರ ಗ್ಯಾರಿ ಅವನ ಶಕ್ತಿಯಿಂದ ಒಂದು ಆಯುಧನ ರೆಡಿ ಮಾಡಿ ಅವರ ಮುಂದೆ ಭೂಮಿಯಿಂದ ಜ್ವಾಲಾಮುಖಿ ಹೊರಗಡೆ ಬರೋ ಹಾಗೆ ಮಾಡ್ತಾನೆ. ಅವಾಗ ಹೆರಾಲ್ಡ್ ಹತ್ರ ಇದ್ದ ಕ್ರಯಾನ್ ಒಂದ್ ಕಡೆ ಹೋಗಿ ಬಿದ್ದೋಗುತ್ತೆ. ಈಗಿರ್ಬೇಕಾದ್ರೆ ಮೇಲ್ ಸ್ಕೂಲ್ ನಲ್ಲಿ ರೆಡಿ ಮಾಡಿದ್ದ ಡ್ರ್ಯಾಗನ್ ಮರಿ ಅಲ್ಲಿಗೆ ಬಂದು ಗ್ಯಾರಿ ಮೇಲೆ ಬೆಂಕಿನ ಉಗುಳುತ್ತೆ. ಅವಾಗ ಗ್ಯಾರಿ ಕ್ರಯಾನ್ ಸಹಾಯದಿಂದ ಆ ಡ್ರ್ಯಾಗನ್ ನ ಕೂಡ ಲಾಕ್ ಮಾಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮೂಸ್ ಮತ್ತೆ ಪರ್ಕ್ಯೂಪಿನ್ ಬಂದು ಹೆರಾಲ್ಡ್ ಕೈಯಿಂದ ಬಿದ್ದೋಗಿದ್ದ ಕ್ರಯಾನ್ ನ ಪರ್ಕ್ಯೂಪಿನ್ ಹುಡುಕಿ ಮತ್ತೆ ಹೆರಾಲ್ಡ್ ಕೈಗೆ ಎಸಿತಾಳೆ. ಅವಾಗ ಹೆರಾಲ್ಡ್ ಕ್ರಯಾನ್ ಶಕ್ತಿಯಿಂದ ಒಂದು ಸ್ಪೈಡರ್ ನ ಕ್ರಿಯೇಟ್ ಮಾಡ್ತಾನೆ. ಆ ಸ್ಪೈಡರ್ ಗ್ಯಾರಿ ಬಾಯಿ ಒಳಗಡೆ ಹೋಗಿ ಅವನು ನುಂಗಿದಂತಹ ಕ್ರಯಾನ್ ನ ಹೊರಗಡೆ ತರುತ್ತೆ. ಅದರಿಂದ ಗ್ಯಾರಿಗೆ ಇದ್ದ ಶಕ್ತಿ ಎಲ್ಲ ಹೋಗುತ್ತೆ. ಅವಾಗ ಅವರ ಮುಂದೆ ಇದ್ದ ಜ್ವಾಲಾಮುಖಿ ಕೂಡ ಭೂಮಿ ಒಳಗಡೆ ಹೋಗುತ್ತೆ. ನಂತರ ಗ್ಯಾರಿ ತುಂಬಾನೇ ಬೇಜಾರದಲ್ಲಿ ಕೂತಿರ್ಬೇಕಾದ್ರೆ ಹೆರಾಲ್ಡ್ ಗ್ಯಾರಿಗೆ ಅಂತಾನೆ ಒಂದು ಪ್ರಪಂಚನ ಸೃಷ್ಟಿ ಮಾಡ್ತಾನೆ. ಅದ್ರೊಳಗಡೆ ಟ್ಯಾರಿ ತರನೇ ಒಬ್ಳು ಲೇಡಿ ಇರ್ತಾಳೆ. ಅದರಿಂದ ಗ್ಯಾರಿ ತುಂಬಾ ಖುಷಿಯಿಂದ ಆ ಪ್ರಪಂಚದೊಳಗಡೆ ಹೋಗ್ತಾನೆ.
ನಂತರ ಅವರೆಲ್ಲ old man mister Crockett Johnson ಮನೆಗೆ ಬಂದು ಅವ್ರು ಬರ್ದಿರುವಂತ ಡ್ರಾಯಿಂಗ್ ನೆಲ್ಲ ನೋಡಿ ತುಂಬಾನೇ ಖುಷಿ ಪಡ್ತಿರ್ಬೇಕಾದ್ರೆ ಒಬ್ರು ಲೇಡಿ ಜಾನ್ಸನ್ ಹೆರಾಲ್ಡ್ಗೆ ಅಂತಾನೆ ಬರ್ದಿದ್ದ ಒಂದು ಲೆಟರ್ ಅನ್ನ ತಂದ್ಕೊಡ್ತಾರೆ. ಆ ಲೆಟರ್ ಅಲ್ಲಿ ಜಾನ್ಸನ್ ಹೆರಾಲ್ಡ್ ನ ಯಾಕೆ ಕ್ರಿಯೇಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಬರ್ದಿರ್ತಾರೆ. ಆ ಲೆಟರ್ ನ ಓದಿದ್ಮೇಲೆ ಹೆರಾಲ್ಡ್ಗೆ ಸ್ವಲ್ಪ ನೆಮ್ಮದಿ ಆಗುತ್ತೆ. ಅದರಿಂದ ಹೆರಾಲ್ಡ್ ಮತ್ತೆ ಡ್ರಾಯಿಂಗ್ ಲೋಕಕ್ಕೆ ಒಂದು ಡೋರ್ ಅನ್ನ ಕ್ರಿಯೇಟ್ ಮಾಡಿ ಹೆರಾಲ್ಡ್, ಮೋಸ್ ಮತ್ತೆ ಪರ್ಕ್ಯೂಪಿನ್ ಮತ್ತೆ ಡ್ರಾಯಿಂಗ್ ಲೋಕಕ್ಕೆ ಹೋಗ್ತಾರೆ. ಅಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ.